ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸೆಕೆಂಡ್ ಬಿ ಎಯಲ್ಲಿರುವಂತಹ ಪೊಯೆಟ್ರಿಯನ್ನು ನೋಡುವ. ಅದರಲ್ಲಿ ozymandias ನೋಡುವ. ಅದು ಹದಿನೈದು ಮಾರ್ಕಿಗೆ ಅಥವಾ ಹತ್ತು ಮಾರ್ಕಿಗೆ ಬಂದೇ ಬರುವಂತಹ ಒಂದು ಪ್ರಶ್ನೆಯಾಗಿದೆ. ozymandias ಅದನ್ನು ಬರೆದವರು ಪಿ ಬಿ ಶೆಲ್ಲಿ. ನೋಡಿ, ಈ ozymandias ಎನ್ನುವಂತಹ ಒಂದು ಪದ್ಯ ಇದೆಯಲ್ಲ, ಯಾರಿದು ozymandias, ಏನಿದು ozymandias ಅಂತ ನಿಮಗೆ ಒಂದು ಪ್ರಶ್ನೆ ಬರ್ಬೋದು. ozymandias ಅಂದರೆ ಒಬ್ಬ ರಾಜ, ರಾಜನ ಬಗ್ಗೆ ಹೇಳುವಂತಹ ಒಂದು ಮಾತಾಗಿರುವಂಥದ್ದು. ಇಲ್ಲಿ ನೋಡಿ, ಪೋಯಮ್ ಈ ರೀತಿಯಾಗಿದೆ ನೋಡಿ. I met A traveller ಅಂದರೆ ಇಲ್ಲಿ ಕವಿ ಹೇಳುವಂಥದ್ದು. ಕವಿ ಶೆಲ್ಲಿ ಇದ್ದಾನಲ್ಲ, ಪಿ ಬಿ ಶೆಲ್ಲಿ, ಅವನು ಹೇಳುವಂತಹ ಒಂದು ವಿಷಯ ಆಗಿರ್ತದೆ. ಯಾಕಂದರೆ ಇಲ್ಲಿ ಕವಿ ಬರೆದಿರುವಂಥದ್ದು, ಕವಿ ಅವನ ವಿಷಯವನ್ನು ಬರೆದಿರುವಂಥದ್ದು ozymandiasದ ಬಗ್ಗೆ ಹೇಳುವಂಥದ್ದು. ozymandias ಅಂತಂದರೆ ನಿಮಗೆ ಇಲ್ಲಿ ಗೊತ್ತಿರಬೇಕು, ರಾಜ, ಅವನು ಕಿಂಗ್. ozymandias ಅಂದರೆ ರಾಜ ಅಂತ. ಇದು ಸೋನೆಟ್ ರೂಪದಲ್ಲಿರುವಂಥದ್ದು, ಸೋನೆಟ್ ರೂಪದಲ್ಲಿರುವಂತಹ ಒಂದು ಪದ್ಯ. ಸೊನೆಟ್ ಅಂದರೆ ಏನು? ಸೊನೆಟ್ ಅಂದರೆ ಹದಿನಾಲ್ಕು ಸಾಲುಗಳಿರಬೇಕು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಹದಿನಾಲ್ಕು ಸಾಲುಗಳುಳ್ಳ ಪದ್ಯ ಬಂದರೆ ಅದಕ್ಕೆ ನಾವು ಯಾವಾಗಲೂ ಸೊನೆಟ್ ಅಂತ ಹೇಳುವಂಥದ್ದು. ಹದಿನಾಲ್ಕು ಲೈನ್ ಇರಲೇಬೇಕು ಅದರಲ್ಲಿ. ಹದಿನಾಲ್ಕು ಲೈನ್ ಇದ್ದಾಗ ಅದನ್ನು ನಾವು ಸೊನೆಟ್ ಅಂತ ಹೇಳುವಂಥದ್ದು. ಆದ ಕಾರಣ ಈ ಒಂದು ಪದ್ಯ ಅಂದರೆ ozymandias ಪದ್ಯ ಇದೆಯಲ್ಲ, ಅದು ಸೊನೆಟ್ ರೀತಿಯಲ್ಲಿರುವಂತಹ ಒಂದು ಪದ್ಯ ಆಗಿದೆ. ಈ ಪದ್ಯದಲ್ಲಿ ಕವಿ ಹೇಳುವಂಥದ್ದು, ಕವಿ ಅಂದರೆ ನಾವು ಇಲ್ಲಿ ಪೋಯೆಟ್ ಯಾರು ಬರ್ ಪದ್ಯವನ್ನು ಬರೆದಿದ್ದಾರಲ್ವ ಅವರಾಗಿರ್ತಾರೆ. ಅವರು ಹೇಳ್ತಾರೆ, ಒಮ್ಮೆ ಈ ಪೋಯೆಟ್ ನೋಡಿ, ಈ ಪಿ ಬಿ ಶೆಲ್ಲಿ ಇವನೇ ಇವರೇ ಆ ಪೋಯೆಟ್ ಯಾವುದು ozymandias ಕವಿತೆಯನ್ನು ಬರೆದಿರುವಂಥವರು. ಕಾಣ್ತಾ ಇದೆಯಲ್ಲ, ಅವ್ರು ಏನು ಹೇಳ್ತಾರೆ ಅಂತೆಲ್ಲ ನಾವು ನೋಡುವ. ನಾನು ಸ್ವಲ್ಪ ನಿಮಗೆ ಇದರ ಸಾರಾಂಶವನ್ನು ಹೇಳ್ತೇನೆ, ಹಾಗೆಯೇ ನೀವು ಅದರ ಸಮ್ಮರಿಯನ್ನು ನೋಡಿಕೊಳ್ಳಿ. ಸ್ವಲ್ಪ ಸಾರಾಂಶವನ್ನು ನಿಮಗೆ ನಿಮ್ಮ ಆ ಒಂದು ಕತೆ ಏನು, ಆ ಪದ್ಯ ಏನು, ಇದರ ಅರ್ಥ ಅಂತ ಒಮ್ಮೆ ಗೊತ್ತಾದರೆ ನಿಮಗೆ ಈ ಇಂಗ್ಲೀಷನ್ನು ಸುಲಭದಲ್ಲಿ ಬರಿತಾನೆ ಹೋಗ್ಬೋದು. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ, ಅವರು ಮೊದಲಿಗೆ ಮಾಡುವಂತಹ ಒಂದು ಮುಖ್ಯವಾದ ಕೆಲಸ ಅಂದರೆ ಅದನ್ನು ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಗೊತ್ತಾಯ್ತಲ್ಲ ನಿಮಗೆ? ಮೊದಲನೇದಾಗಿ ಕನ್ ಇಂಗ್ಲೀಷ್ ತುಂಬಾ ಕಷ್ಟ, ನನಗೆ ಇಂಗ್ಲೀಷ್ ಬರೀಲಿಕ್ಕೆ ಕಷ್ಟ ಆಗ್ತದೆ ಅಂತೆಲ್ಲ ಇದ್ದವರು ಮೊದಲು ಏನು ಮಾಡಬೇಕು ಅಂತಾದರೆ ಆ ಒಂದು ಕಥೆಯನ್ನು ಅಥವಾ ಪದ್ಯವನ್ನಿರ್ಬೋದು ಅಥವಾ ನಾಟಕವನ್ನಿರ್ಬೋದು, ನಾವು ಮೊದಲಿಗೆ ಅದನ್ನು ಇಂಗ್ಲೀಷಲ್ಲಿ ಓದುವಂಥದ್ದಲ್ಲ. ಮೊದಲಿಗೆ ಏನು ಮಾಡಬೇಕು ಅಂತಂದರೆ ನಿಮಗೆ ಅರ್ಥವಾಗುವಂತಹ ಭಾಷೆಯಲ್ಲಿ, ಅಂದರೆ ನಿಮಗೀಗ ಕನ್ನಡ ಗೊತ್ತಿದ್ದರೆ ಕನ್ನಡದಲ್ಲಿ ನೀವು ಆ ಕಥೆಯನ್ನು ಅಥವಾ ಪದ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ಸರಿಯಾಗಿ ಆ ಕತೆ ಏನು, ಆ ಪದ್ಯದಲ್ಲಿ ಏನೆಲ್ಲ ವಿಷಯಗಳು ಬರ್ತದೆ ಎಂಬುದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಸ್ವಲ್ಪ ಆದರೂ ಬರೆದುಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತದೆ. ಇವಾಗ ನಾವು ಈ ಪೋಯಮಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಸಮ್ಮರಿಯಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಇದರಲ್ಲಿ ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ನಿಮಗೆ ಇರ್ಬೋದು. ಈ ಪದ್ಯದಲ್ಲಿ ಒಜಿಮಾಂಡಿಯಾ ಅಂತ ಬಂದ ಕೂಡಲೇ ನೀವು ಆ ಪದ್ಯದ ಸಾರಾಂಶವನ್ನೇ ಬರೆದ್ರಾಯಿತು. ಡಿಸ್ಕಸ್ the ಒಜಿಮಾಂಡಿಯಾ ಅಂತ ಕೊಡ್ಬೋದು, ಅಥವಾ ಸಿಗ್ನಿಫಿಕೆನ್ಸ್ ಆಫ್ ಒಜಿಮಾಂಡಿಯನ್ಸ್ ಅಂತ ಕೊಡ್ಬೋದು. ಪಿ ಬಿ ಶೆಲ್ಲಿಯವರು ಬರೆದವಂಥ ಒಜಿಮಾಂಡಿಯಾದ ಬಗ್ಗೆ ಬರೀರಿ ಅಂತ ಕೊಡ್ಬೋದು. ಒಜಿಮಾಂಡಿಯಾ ಅಂತ ಬಂದ ಕೂಡಲೇ ನೀವು ಆ ಪದ್ಯದ ಸಾರಾಂಶವನ್ನೇ ಬರಿಬೇಕಾಗ್ತದೆ. ಅವರು ಯಾವುದೇ ರೀತಿಯಲ್ಲೂ ಕೇಳಿದರೂ ಕೂಡ ನೀವು ಆ ಸಮ್ಮರಿಯನ್ನು ಬರೆದ್ರೆ ಆಯಿತು. ನೋಡಿ, ಇಲ್ಲಿ ಅವರು ಸ್ವಲ್ಪ ಅದರ ಪದ್ಯದ ವಿಷಯವನ್ನು ಸಾರಾಂಶವನ್ನು ಕೊಟ್ಟಿದ್ದಾರೆ. ನಾನಿಲ್ಲಿ ನಿಮಗೆ ಸ್ವಲ್ಪ ಅದು ಏನು ಕನ್ನಡದಲ್ಲಿ ಅದರ ಬಗ್ಗೆ ಕಥೆಯನ್ನು ಹೇಳ್ತೇನೆ ಅಥವಾ ಒಜಿಮಾಂಡಿಯ ವಿಷಯವನ್ನು ನಿಮಗೆ ತಿಳಿಸ್ತೇನೆ. ಇಲ್ಲಿ ಪೋಯೆಟ್ ಅಂದರೆ ಪಿ ಬಿ ಶೆಲ್ಲಿಯವರು ಏನು ಮಾಡ್ತಾರೆ ಅಂದರೆ, ಪ್ರಯಾಣ ಮಾಡ್ತಾ ಇದ್ದಾಗ ಅವರು ಒಂದು ಕಡೆಗೆ ಪ್ರಯಾಣ ಮಾಡ್ತಾರೆ. ಇಲ್ಲಿ ಪ್ರಯಾಣ ಮಾಡುವಾಗ ಅವರಿಗೆ ಒಬ್ಬ ಟ್ರಾವೆಲರ್ ಸಿಗ್ತಾನೆ. ಟ್ರಾವೆಲರ್ಸ್ ಅಂದರೆ ಪ್ರವಾಸಿಗ, ಒಬ್ಬ ಪ್ರವಾಸಿಗ ಅವನು ಸಿ ಪ್ರವಾಸಿಗ ಅವನಿಗೆ ಸಿಗುವಂಥದ್ದು ಯಾರಿಗೆ? ಪೋಯೆಟ್ಟಿಗೆ. ಪೋಯೆಟ್ ಅಂದರೆ ಯಾರಿಲ್ಲಿ? ಪಿ ಬಿ ಶೆಲ್ಲಿಯವರು. ಅವರು ಅವರಿಗೆ ಟ್ರಾವೆಲ್ ಮಾಡುವಾಗ, ಪ್ರವಾಸ ಪ್ರವಾಸವನ್ನು ಮಾಡುವಾಗ, ಪ್ರಯಾಣವನ್ನು ಮಾಡುವಾಗ ಒಬ್ಬರು ಪ್ರವಾಸಿಗರು ಸಿಗ್ತಾನೆ. ಪ್ರವಾಸಿಗ ಅಂದರೆ ಟ್ರಾವೆಲರ್, ಟ್ರಾವೆಲರ್ ಸಿಗ್ತಾನೆ. ಅವನು ಇವರನ್ನು, ಪೋಯೆಟನ್ನು ಒಂದು ಹಳೆಯ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಆ ಜಾಗ ಅಂದರೆ ಈಜಿಪ್ಟ್. ಈಜಿಪ್ಟ್ನ ಒಂದು ಹಳೆಯ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದಾಗ ಅಲ್ಲಿ ಅವನು ಒಂದು ಸಂಪೂರ್ಣವಾದ ಒಂದು ಮರುಭೂಮಿಯ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಆ ಮರುಭೂಮಿಯಲ್ಲಿ ಒಂದು ವಿಗ್ರಹ, ಹಾಳಾದಂತಹ ಒಂದು ವಿಗ್ರಹವನ್ನು ತೋರಿಸ್ತಾನೆ ಮತ್ತು ಆ ವಿಗ್ರಹದ ಬಗ್ಗೆ ಅವನು ವಿವರಣೆಯನ್ನು ಕೂಡ ಕೊಡ್ತಾನೆ. ಯಾರು? ಆ ಪ್ರವಾಸಿಗ. ಯಾರಿಗೆ? ಪೊಯೆಟಿಗೆ. ಏನು ವಿವರಣೆ ಕೊಡ್ತಾನೆ ಅಂದರೆ, ಆ ಮರುಭೂಮಿಯಲ್ಲಿ ಒಂದು ಹಾಳು ಬಿದ್ದಂತಹ ಒಂದು ವಿಗ್ರಹ ಕಾಣ್ತದೆ. ಆ ವಿಗ್ರಹಕ್ಕೆ ತಲೆ ಇರುವುದಿಲ್ಲ, ಬರೇ ಕಾಲು ಮಾತ್ರ ಆ ವಿಗ್ರಹಕ್ಕೆ ಇರ್ತದೆ. ಮತ್ತು ತಲೆಯ ಭಾಗ ಇರ್ತದೆ, ಆದರೆ ಅದೆಲ್ಲ ಕೂಡ ನಶಿಸಿ ಹೋಗಿರ್ತದೆ. ಆ ವಿಗ್ರಹ ಇರುವಂಥದ್ದು ಮರುಭೂಮಿಯ ಜಾಗದಲ್ಲಿ. ಆ ಮರುಭೂಮಿಯ ಜಾಗದಲ್ಲಿ ಇಲ್ಲಿ ಅವನು ಪ್ರವಾಸಿ ಹೇಳುವಂಥದ್ದು, ನಾನು ಒಂದು ಜಾಗವನ್ನು ನೋಡಿದ್ದೇನೆ, ಅಲ್ಲಿ ಒಂದು ಮರುಭೂಮಿಯಲ್ಲಿ ಒಂದು ಹಾಳಾದಂತಹ ವಿಗ್ರಹ ಇತ್ತು, ಅದಕ್ಕೆ ತಲೆ ಇಲ್ಲ, ಕಾಲು ಮಾತ್ರ ಆ ವಿಗ್ರಹದಲ್ಲಿ ಇತ್ತು. ಒಡೆದು ಹೋದ ಮುಖ, ಮುಖ ಕೂಡ ಇತ್ತು. ಅದೆಲ್ಲಿತ್ತು? ಕೆಳಗೆ ಬಿದ್ದುಕೊಂಡಿತ್ತು, ಮರುಭೂಮಿಯಲ್ಲಿ ಬಿದ್ದುಕೊಂಡಿತ್ತದು. ಆ ಬಿದ್ದುಕೊಂಡಿದ್ದಂತಹ ಅದರ ತಲೆಗೆ ಎಲ್ಲ ತಲೆ ಎಲ್ಲ ಹಾಳಾಗಿತ್ತು, ಅದರದ್ದು ನಾಶ ಆಗಿತ್ತು ಅದರದ್ದು ಮುಖ ಎಲ್ಲ. ಹಾಗೆ ಮತ್ತು ಆ ಮುಖ ನೋಡಿದಾಗ ಒಂದು ಗಂಟು ಹಾಕಿದ ಮುಖ, ಯಾವ ರೀತಿ ಒಂದು ಕೋಪದಿಂದ ಗಂಟು ಹಾಕಿದ ಮುಖ ಒಂದು ನೋಡಿದಾಗ ನಿಮಗೆ ಅನ್ನಿಸ್ತದಲ್ಲ, ಆ ರೀತಿಯಲ್ಲಿ ಆ ಮುಖ ಇತ್ತು ಅಂತ ಆ ಪ್ರವಾಸಿಗ ಹೇಳ್ತಾನೆ. ಮೂರ್ತಿಯ ಬಗ್ಗೆ ಹೇಳ್ತಾನೆ. ನೋಡಿ, ಆ ಮೂರ್ತಿ ನೋಡಿದಾಗ ಜಂಬ ಇರುವಂತಹ ಒಂದು ಮುಖ ಕಾಣ್ತದೆ. ಹಾಗೆ ಮುಖದ ತುಟಿಯಲ್ಲೆಲ್ಲ ನೋಡಿದರೆ ಒಂದು ಗರ್ವದಿಂದ ನೋಡಿದಂತಹ ಇದು ಕಾಣ್ತದೆ. ಹಾಗೆಯೇ ಆ ಮೂರ್ತಿಯ ಕೆಳಗಡೆಯಲ್ಲಿ, ಅಂದರೆ ಈಗ ಒಂದು ಸ್ಟ್ಯಾಚ್ಯೂ ಮಾಡಿದರೆ, ಸ್ಟ್ಯಾಚ್ಯೂ ಅಂದರೆ ಒಂದು ವಿಗ್ರಹ ಮಾಡಿರ್ತಾರವಲ್ಲ, ಮ ಯಾರದ್ದಾರು ಮುಖ್ಯವಾದ ವ್ಯಕ್ತಿಗಳದ್ದಾಗಿರ್ಬೋದು, ಈ ರೀತಿಯ ಒಂದು ವಿಗ್ರಹ ಮಾಡಿದರೆ ಅದರ ಕೆಳಗಡೆ ನಮಗೆ ಅವರು ಬರೆದಿರ್ತಾರೆ, ಅವರು ಯಾರು, ಅವರ ಹೆಸರೇನು, ಅವರ ಅವರು ಎಷ್ಟು ವರ್ಷದಿಂದ ಎಷ್ಟು ವರ್ಷ ಇದ್ದರು, ಅವರ ಹುಟ್ಟಿದ ಡೇಟ್ ಎಲ್ಲ ಕೂಡ ನಮಗೆ ವಿವರಣೆಯಾಗಿ ಅದರ ಕೆಳಗೆ ಬರೆದಿರ್ತಾರೆ. ಯಾವುದೇ ಒಂದು ಸ್ಟ್ಯಾಚ್ಯೂವಿನ ಕೆಳಗೆ ಬರೆದಿರುವುದನ್ನು ನೀವು ನೋಡಿರ್ಬೋದು. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಒಂದು ಸ್ಟ್ಯಾಚ್ಯೂವಿನ ಕೆಳಗಡೆ ಬರೆದಿತ್ತು. ಏನು ಅದರಲ್ಲಿ ಏನು ಬರೆದಿತ್ತು ಅಂದರೆ, ನಾನು ozymandias, ಅಂದರೆ ನಾನು ಒಬ್ಬ ರಾಜ, ನಾನು ರಾಜರಲ್ಲಿ ರಾಜ, ನಾನು ozymandias, ನಾನು ರಾಜರ ರಾಜ, ನಾನು ಸಾಮ್ರಾಜ್ಯವನ್ನು ಎಷ್ಟು ಒಳ್ಳೆಯ ರೀತಿಯಲ್ಲಿ ನೋಡಿಕೊಂಡಿದ್ದೇನೆ ಅಂದರೆ ನಿಮಗೆ ನಂಬಲಿಕ್ಕೆ ಕೂಡ ಸಾಧ್ಯ ಇಲ್ಲ, ಅಷ್ಟು ಚಂದ ಕೂಡ ನಾನು ನೋಡಿಕೊಂಡಿದ್ದೇನೆ, ಅಷ್ಟು ರಾಜ್ಯವನ್ನು ವಿಸ್ತರಣೆಯನ್ನು ಕೂಡ ಮಾಡಿದ್ದೇನೆ, ನಾನು ಎಲ್ಲ ರಾಜ್ಯವನ್ನು ಕೂಡ ಯುದ್ಧ ಮಾಡಿ ಗೆದ್ದುಕೊಂಡಿದ್ದೇನೆ ಅಂತ ಅದರಲ್ಲಿತ್ತು. ಎಲ್ಲ ನಾಶವಾಗಿ ಹೋಗಿದೆ ಈಗ, ಈಗ ಏನಿಲ್ಲ, ಅವನ ಸ್ಟ್ಯಾಚ್ಯೂ ಕೂಡ ಸರಿಯಾಗಿಲ್ಲ, ಎಲ್ಲ ಹಾಳಾಗಿ ಹೋಗಿದೆ. ನನ್ನ ಸಾಧನೆಯನ್ನು ನೋಡಿ, ನನ್ನ ಸಾಧನೆಯೆಲ್ಲ ನೋಡಿ ಅಂತ ಹೇಳಿ ಅದರಲ್ಲಿ ಬರೆದಿತ್ತು. ಅದು ಯಾವಾಗ? ರಾಜನು ಬದುಕಿರುವಂತಹ ಸಂದರ್ಭದಲ್ಲಿಯೇ ರಾಜನೇ ಮಾಡಿರುವಂಥ ಒಂದು ಸ್ಟ್ಯಾಚ್ಯೂ, ರಾಜನೇ ಒಂದು ಮೂರ್ತಿಯನ್ನು ತಯಾರಿಸಿ ಅದರ ಕೆಳಗೆ ಬರೆದಿರ್ತಾನೆ, ನಾನು ರಾಜರಲ್ಲಿ ರಾಜ, ನನ್ನ ಹೆಸರು ozymandias, ನಾನು ಈ ರಾಜ್ಯವನ್ನೆಲ್ಲ ನಾನು ನನ್ನ ಒಂದು ಶಕ್ತಿಯಿಂದ ಗೆದ್ದಿದ್ದೇನೆ, ನಾನು ಎಷ್ಟು ಪರಾಕ್ರಮಶಾಲಿ, ನನ್ನಂತಹ ಒಂದು ರಾಜನನ್ನು ನೀವು ಎಲ್ಲಿ ಸಹ ನೋಡಿರಲಿಕ್ಕಿಲ್ಲ, ನಾನು ಒಂದು ಅಸಾಧ್ಯವಾದ ಕೆಲಸವನ್ನು ಮಾಡಿದ್ದೇನೆ, ನಾನು ಎಲ್ಲರಂತಲ್ಲ ಅಂತ ಹೇಳಿ ನನ್ನ ಸಾಧನೆಯನ್ನು ನೋಡಿ ಅಂತ ಹೇಳಿ ಅವನು ಬರೆದಿದ್ದ. ಆದರೆ ನಿಜವಾಗಿ ನೋಡಿದರೆ ಈಗ ಅಲ್ಲಿ ಅವನ ವಿಗ್ರಹ ಕೂಡ ಹಾಳಾಗಿ ಹೋಗಿದೆ. ಅವನು ಮಾಡಿಟ್ಟಿರುವಂಥದ್ದು, ಕೂಡಿಟ್ಟಿರುವಂಥದ್ದು ಎಲ್ಲ ಕೂಡ ಸರ್ವನಾಶವಾಗಿದೆ. ಅವನ ಸಾಧನೆಯನ್ನು ನೋಡಲಿಕ್ಕೆ ಈಗ ಜನ ಬಂದರೂ ಕೂಡ ಅವನು ಮಾಡಿರುವಂತಹದ್ದು ಏನೂ ಇಲ್ಲ, ಎಲ್ಲ ನಾಶವಾಗಿ ಹೋಗಿದೆ. ಹಾಗೆಯೇ ಅವನು ಪ್ರವಾಸಿ ಹೇಳ್ತಾನೆ, ನಾ ಅವನು ಬರೆದಿದ್ದಾನೆ, ನಾನು ರಾಜರಲ್ಲಿ ರಾಜ ಅಂತ ಬರೆದಿದ್ದಾನೆ, ಆದರೆ ಇವತ್ತಿಗೆ ಅದನ್ನು ಅವನು ಮಾಡಿರುವಂಥದ್ದೆಲ್ಲ ಕೂಡ ಸರ್ವನಾಶ ಆಗಿದೆ. ಹಾಗೆಯೇ ಆ ಒಂದು ರಾಜನ ಮೂರ್ತಿಯಲ್ಲಿ ಯಾವ ರೀತಿ ಒಂದು ವಿಷಯ ಅಡಗಿತ್ತು ಅಂದರೆ, ಅವನ ಮುಖದ ಭಾವನೆ ಒಂದು ಗಂಟು ಹಾಕಿದ ಮುಖ ಮತ್ತು ಒಂದು ಗರ್ವದ ಒಂದು ಮುಖ ಕೂಡ ಕಾಣಿಸ್ತಾ ಇತ್ತು. ಅದು ಯಾರು ಕೆತ್ತಿದ್ದು? ಅದನ್ನು ಮಾಡಿದುದು ಶಿಲ್ಪಿ. ಆ ರಾಜರ ಕಾಲದಲ್ಲಿ ರಾಜ ಇದ್ದಾಗಲೇ ರಾಜ ಅದನ್ನು ಮಾಡಿಸಿರುವಂಥದ್ದು. ಯಾರ ಮುಖಾಂತರ? ಒಬ್ಬ ಶಿಲ್ಪಿಯ ಮುಖಾಂತರ. ಇಲ್ಲಿ ಶಿಲ್ಪಿ ಯಾವ ರೀತಿ ಕೆತ್ತಿದ್ದಾನೆ ಅಂದರೆ, ಅವನ ಮನಸ್ಸಿನೊಳಗಿರುವಂತಹ ಭಾವನೆಗಳನ್ನು, ಫೀಲಿಂಗ್ಸನ್ನು ಕಾಪಿ ಮಾಡಿದ್ದಾನೆ. ಅಂದರೆ ಅವನ ಒಂದು ಶಿಲ್ಪಿಯ ಮನಸ್ಸಲ್ಲಿ ಏನಿತ್ತು ಅಂದರೆ, ಈ ಒಬ್ಬ ರಾಜ ozymandias ಅವನು ತುಂಬ ಗರ್ವದಿಂದ ಕೂಡಿದ್ದ, ಅವನು ಒಳ್ಳೆಯ ರೀತಿಯವನಲ್ಲ, ಅವನು ಜಂಬದಿಂದ ಇರ್ತಿದ್ದ. ಅದೆಲ್ಲ ಅವನಿಗೆ ಆ ಶಿಲ್ಪಿಗೆ ಮನಸ್ಸಲ್ಲಿತ್ತು. ಆ ಮನಸ್ಸಲ್ಲಿದ್ದದ್ದನ್ನೇ ಅವನು ಕೆತ್ತಿ ಆ ಮುಖವನ್ನೇ, ಆ ಒಂದು ಗಂಟು ಮುಖವನ್ನು ಮಾಡಿದ್ದಾನೆ. ಜಂಬದ ಮುಖವನ್ನು ಆ ಒಂದು ಮೂರ್ತಿಗೆ ಕೊಟ್ಟಿದ್ದಾನೆ. ಅವನ ಮನಸ್ಸಲ್ಲಿತ್ತು ಶಿಲ್ಪಿಗೆ, ಇವನೆಂಥ ಒಂದು ಜಂಬದ ರಾಜ, ಇವನೆಂಥ ಒಂದು ಗರ್ವದ ರಾಜ ಅಂತ ಅವನ ಮನಸ್ಸಲ್ಲಿತ್ತು. ಆ ಭಾವನೆಯನ್ನು ಅವನು ಶಿಲ್ಪಿ ಏನು ಮಾಡಿದ್ದಾನೆ, ಕೆತ್ತುತ್ತಾ ಕೆತ್ತುತ್ತಾ ಆ ತನ್ನೊಳಗಿರುವ ಭಾವನೆಯನ್ನು ಆ ಒಂದು ಸ್ಟ್ಯಾಚ್ಯೂಗೆ ಕೊಟ್ಟಿದ್ದಾನೆ. ಅದನ್ನು ನಮಗೆ ಎದ್ದು ಕಾಣ್ತಾ ಇದೆ. ನಮಗೆ ಅಲ್ಲಿ ಏನು ಗೊತ್ತಾಗ್ತದೆ ಅಂದರೆ, ಆ ಶಿಲ್ಪಿಯ ಮನಸ್ಸಿನೊಳಗಿರುವ ಭಾವನೆ ಇಲ್ಲಿ ಕಾಪಿ ಮಾಡಿದ ರೀತಿಯಲ್ಲಿ ಕಾಣ್ತಾ ಇದೆ. ಅವನ ಮನಸ್ಸೊಳಗೆ ಹಾಗಿತ್ತು ರಾಜನ ಬಗ್ಗೆ ಅವನಿತ್ತು. ರಾಜ ಹೇಳಿದ, ನಾನು ozymandias, ನಾನು ರಾಜರಲ್ಲಿ ರಾಜ, ನಾನು ಸಾಮ್ರಾಜ್ಯವನ್ನು ಇಷ್ಟು ಒಳ್ಳೆ ರೀತಿಯಿಂದ ನೋಡಿಕೊಂಡಿದ್ದೇನೆ, ನಿಮಗೆ ಯಾರೇ ಕೂಡ ನಂಬಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆದರೆ ಈಗ ಮಾತ್ರ ಎಲ್ಲ ನಾಶ ಆಗಿದೆ. ಅವನ ಸಾಧನೆ, ಅವನ ಪಡೆದುಕೊಂಡಿದ್ದಂತಹ ರಾಜ್ಯ ಎಲ್ಲ ಕೂಡ ನಾಶ ನಾಶವಾಗಿರುವಂಥದ್ದು ಕಾಣ್ತದೆ ಅಂತ ಇಲ್ಲಿ ಕವಿ ಹೇಳ್ತಾನೆ. ಕವಿ ಪ್ರಯಾಣ ಮಾಡ್ತಾ ಇದ್ದ ಅಂತಾಗ, ಪ್ರಯಾಣ ಮಾಡಿದಂತಹ ಸಂದರ್ಭದಲ್ಲಿ ಆಗಿರುವಂತಹ ಈ ಒಂದು ಘಟನೆ. ಇಲ್ಲಿ ozymandias ಅಂತ ಅಂದರೆ ನಿಮಗೆ ಗೊತ್ತಾಗಬೇಕು, ozymandias ಅಂದರೆ ರಾಜ, ರಾಜನ ಬಗ್ಗೆ ಕವಿ ಇಲ್ಲಿ ಹೇಳುವಂಥದ್ದು. ಒಂದು ಸ್ಟ್ಯಾಚ್ಯೂ, ಅದು ಒಂದು ವಿಗ್ರಹ ಆಗಿತ್ತು, ಅದು ಹಾಳಾಗಿ ಹೋಗಿದೆ, ಅದರ ಬಗ್ಗೆ ಹೇಳ್ತಾ ವಿವರಿಸ್ತಾ ಹೇಳುವಂಥದ್ದು. ಇದಿಷ್ಟು ನಿಮಗೆ ಅರ್ಥ ಆದರೆ ನೀವು ನಂತರ ಆ ಸಮ್ಮರಿಯನ್ನು ಒಮ್ಮೆ ನೋಡಿಕೊಳ್ಳಿ. ಸಮ್ಮರಿಯನ್ನು ನೋಡಿಕೊಂಡು ಯಾವ ರೀತಿ ಬರಿಬೇಕು ಅಂತ ನೋಡಿಕೊಳ್ಳಿ. ಇಲ್ಲಿ ಆರಾಮದಲ್ಲಿ ಅಥವಾ ಸುಲಭದಲ್ಲಿ ನಿಮಗೆ ಇಲ್ಲಿ ಅವರು ಹಾಕಿದ್ದಾರೆ. ಒಮ್ಮೆ ಆ ಕವಿಯು ಒಬ್ಬ ಟ್ರಾವೆಲರನ್ನು ಮೀಟ್ ಮಾಡ್ತಾನೆ. ಅದಾದ ಮೇಲೆ ಆ ಟ್ರಾವೆಲರ್ ಹೇಳುವಂಥ ವಿಷಯ, ಅವನೊಂದು ಜಾಗಕ್ಕೆ ಕವಿಯನ್ನು ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಒಬ್ಬ ಶಿಲ್ಪಿ ಒಂದು ವಿಗ್ರಹವನ್ನು ಮಾಡಿಟ್ಟಿರುವಂಥದ್ದು ಕಾಣ್ತದೆ. ಆ ವಿಗ್ರಹವೇ ozymandiasನ ವಿಗ್ರಹ. ozymandias ಅಂದರೆ ಒಬ್ಬ ರಾಜ, ಒಬ್ಬ ಈಜಿಪ್ಟ್ನ ರಾಜ. ಅವನು ಅವನ ಅಹಂಕಾರ ಜಂಬವನ್ನೆಲ್ಲ ಆಗ ಪಡ್ತಾ ಇದ್ದ ಅಂತ ಹೇಳಿ ನಮಗೆ ಗೊತ್ತಾಗಲಿಕ್ಕೆ ಅವನ ಒಂದು ವಿಗ್ರಹದಲ್ಲಿ ಅವನ ಮುಖದಲ್ಲಿರುವಂತಹ ಒಂದು ಗಂಟು, ಮುಖದಲ್ಲಿರುವಂಥ ಒಂದು ಗಂಟು ಹಾಕಿದ ಒಂದು ಮುಖ, ಗರ್ವದಿಂದ ನೋಡುವಂಥ ನೋಟ, ಅದನ್ನೆಲ್ಲ ಅದರಲ್ಲಿ ತಿಳಿಸುವಂತೆ ಕಾಣ್ತದೆ ಅಂತ ಇಲ್ಲಿ ಕವಿಯು ವಿವರಿಸ್ತಾನೆ. ಧನ್ಯವಾದಗಳು ಸ್ನೇಹಿತರೇ.